ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮಿದ್ರಿ ಅಂತ ಹೇಳಿ ಅನ್ಕೊಂಡೇನಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ಟ್ರಿಪ್ ಹೋಗಿ ಬಂದು ನೆಕ್ಸ್ಟ್ ಡೇ ಮಾಡ್ತಿರುವಂತಹ ವ್ಲಾಗ್ ಇದು. ಇನ್ನು ನೈಟ್ ಮಲ್ಗೋದೇ 1:30 ಆಯಿತು. ಸೊ ಎದ್ದಿದ್ದು ಲೇಟು. ಸೊ ಮಕ್ಕಳು ಈಗ ಎದ್ದಿದಾರ. ಸೊ ಹಸ್ಬೆಂಡ್ನು ಎದ್ದು ಡ್ಯೂಟಿಗೆ ಹೋದ್ರು, ಮೊಸರನ್ನ ತಿನ್ಕೊಂಡು ಹೋಗಿದಾರ ಹಸ್ಬೆಂಡ್. ಸೊ ಅಡುಗೆನೂ ಏನು ಮಾಡಿಲ್ಲ ಫ್ರೆಂಡ್ಸ್ ಇನ್ನೂ ನಾನು. ಏನಪ್ಪ?
ಮಮ್ಮಿ, ನನ್ನ ಗಾಡಿನೂ ತೋರಿಸ್ಲಿಲ್ಲ ನಿನ್ನೆ.
ಮತ್ತೆ ತೋರಿಸ್ತೇನೆ ತೋರಿಸ್ತೇನೆ ಗಪ್. ಅಡುಗೆನೂ ಇನ್ನೂ ಏನು ಮಾಡಿಲ್ಲ. ಇವಾಗ ಬಿಸಿನೀರು ಕಾಯಿಸ್ಕೊಂಡು ಕುಡಿಯಾಕಂತೀನಿ. ಸೊ ಬಿಸಿನೀರಂತೂ ಇರಲೇಬೇಕು ಮಾರ್ನಿಂಗ್ ಡೇ ಒಳಗೆ ನನಗೆ. ಸೊ ನಿನ್ನೆ ಬೆಳಗ್ಗೆ ಗಂಜಿ ಮಾಡಿದ್ವಿ ಫ್ರೆಂಡ್ಸು. ಸೊ ಹೋಗೋವಾಗ ಕುಡ್ದು ಹೋದ್ರೆ ಆಯ್ತು ಅಂತೇಳಿ ಹೋಗೋ ಕುಡ್ದು ಹೋಗಕ್ ಆಗ್ಲೇ ಇಲ್ಲ. ಸೊ ಅದು ಹಂಗ ಐತಿ, ಒಬ್ರು ಒಂದು ಗ್ಲಾಸ್ನು ಕುಡ್ದಿಲ್ಲ. ಸೊ ಅದನ್ನ ಇವಾಗ ಕುಡಿಬೇಕು. ಮತ್ತೆ ರೈಸ್ನು ಒಂದ್ ಸ್ವಲ್ಪ ಐತಿ. ಪುಳಿಯೋಗರೆ ಮಾಡಿದಲ್ವಾ ನಿನ್ನೆ ಹೋಗುವಾಗ, ಇಷ್ಟು ರೈಸು ಉಳಿತು. ಸೊ ಇದನ್ನು ಏನೂ ಆಗಿಲ್ಲ. ಇದನ್ನ ಇವಾಗ ಅನ್ನ ಸಾಂಬಾರ್ ತಿನ್ಕೊಂತೀವಿ. ಮತ್ತ ಮೊಸರನ್ನು ತರಿಸಿ ಅಂತ ಕೊಡ್ಬೇಕು. ಆಕಿಗೂ ಲೂಸ್ ಮೋಷನ್ ಆಗಿತ್ತಲ್ಲ, ಸೊ ಹಂಗಾಗಿ ಅಕ್ಕಿ ಅಂಕರ್ ಭಾಳ ದೊಡ್ಡ ಪ್ರಾಬ್ಲಮ್ ಮಾಡ್ಬಿಟ್ಲು ಟ್ರಿಪ್ಗೆ ಹೋದಾಗ. ಆಮೇಲೆ ಸ್ವಲ್ಪ ಐತಿ, ಗೊಜ್ಜುನು ಐತಿ, ಪುಳಿಯೋಗರೆ ಗೊಜ್ಜುನು ಇಷ್ಟ ಐತಿ ನೋಡ್ರಿ. ಸೊ ಪುಳಿಯೋಗರೆ ಗೊಜ್ಜು, ಅನ್ನ ಸಾಂಬಾರ್, ಅನ್ನ ಮೊಸರು ತಿಂತೇವಿ. ಸೊ ಇವತ್ತಿನ ಡೇ ಹೆಂಗ್ ಹೋಗುತ್ತಾ ಏನು ಅಂತೇಳಿ ನೋಡೋಣ ಅಂತ ಫ್ರೆಂಡ್ಸ್. ರೊಟ್ಟಿ ಒಂದ್ ಮಾಡ್ಬೇಕು, ರೊಟ್ಟಿ ಅಂಕರ್ ಬೇಕಾಗಿತ್ತು ಹಸ್ಬೆಂಡ್ಗೆ. ರೊಟ್ಟಿ ಮಾಡ್ಬೇಕು, ರೊಟ್ಟಿ ಜೋಡಿ ಏನ್ ಪಲ್ಯ ಮಾಡ್ಬೇಕು ಅನ್ನೋದು ನೋಡ್ಬೇಕು. ಹೊರಗ್ ರಂಗೋಲಿ ಹಾಕಿ ಬಂದೇನಿ. ಅನ್ವಿತನ ಹಾಸಿಗೆ ಮಡ್ಚಕ್ ಅಂತಾಳ. ಅವ್ರನ್ನ ಟ್ಯೂಷನ್ಗೆ ಏನ್ ಕಳ್ಸಿಲ್ಲ ಇವತ್ತು. ಇವತ್ತು ಅದನ್ನ ರೆಸ್ಟ್ ಮಾಡ್ಲಿ ಅಂತ ಹೇಳಿ. ನಿನ್ನೆ ಎಲ್ಲ ಫುಲ್ಲು ತಿರ್ಗಾಡಿ ಫುಲ್ ಟೈರ್ಡ್ ಆಗಿರುತ್ತಲ್ಲ, ಸೊ ಹಂಗಾಗಿ ಇವತ್ತದನ್ನ ರೆಸ್ಟ್ ಮಾಡ್ಲಿ ಅಂತ ಹೇಳಿ ಇವಾಗ ನಾಷ್ಟ ಮಾಡ್ತೀವಿ ಗಂಜಿ ಅದು ಕುಡ್ಕೊಂಡು. ರೊಟ್ಟಿ ಒಂದ್ ಹರ್ವಾಕ್ಬೇಕು ಇವನ್ನ, ಇಲ್ಲ ಅಂದ್ರೆ ಬೂಸ್ ಬರ್ತಾವು. ಆಮ್ಯಾಗ ಹರುತೀನಿ. ಮತ್ತ ಇನ್ನೊಂದೇನ ಫ್ರೆಂಡ್ಸ್, ಅಲ್ಲಿ ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ವಿ ಟ್ರೈನಾಗ ಅಥವಾ ಇಲ್ಲಿ ಸ್ಟೇಷನ್ ಅಲ್ಲಾದ್ರೂ ಕುತ್ಕೊಂಡ್ ತಿನ್ನೋಣ ಅಂತೇಳಿ. ಒಬ್ರೇ ಒಬ್ರು ಒಂದ್ ತುತ್ತುನು ತಿಂದಿಲ್ಲ. ಹೆಂಗ ಬಾಕ್ಸ್ನಾಗ ಹಾಕೊಂಡೋಗಿ ಪುಳಿಯೋಗರೆ ಹಂಗ ವಾಪಸ್ ತಗೊಂಬಂದ್ವಿ. ಮತ್ತ ನೈಟ್ ಅದನ್ನ ತಿಂದು ಮಲ್ಕೊಂಡ್ವಿ. ಮಾಡ್ಕೊಂಡೋಗಿದ್ದು ಏನು ಒಳ್ಳೇದೇನ ಆಯ್ತು. ಆಮೇಲೆ ಮಾಡಿರ್ಲಿಲ್ಲ ಅಂದ್ರ ನಿನ್ನೆ ನೈಟ್ ಬಂದು ಮಾಡ್ಕೊಂಡು ತಿಂದು ಮಲಗುವಷ್ಟರಲ್ಲಿ ಇದು ಆಗ್ತಿತ್ತು. ಪುಳಿಯೋಗರೆ ಇಲ್ಲ ಅಂದ್ರೆ ಅಲ್ಲಿ ಔಟ್ ಸೈಡ್ ತಿಂತಿದ್ವಿ. ಪುಳಿಯೋಗರೆ ಇರೋದ್ರಿಂದನ ನಾವು ಔಟ್ ಸೈಡ್ ಏನು ತಿಂದು ಬರ್ಲಿಲ್ಲ ನಿನ್ನೆ ನೈಟ್. ಮತ್ತೆ ಅನ್ವಿತಾಗ ಬೇರೆ ಲೂಸ್ ಮೋಷನ್ ಆಗಿತ್ತಲ್ಲ, ಸೊ ನಾವು ತಿನ್ನೋದು ನೋಡಿ ಮತ್ತೆ ನಮಗೂ ಬೇಕಂತಾಳಂತೆ. ಯಾಕೆಂದ್ರೆ ಮೊಸರನ್ನ ಇತ್ತು ಬಿಡ್ರಿ, ಮೊಸರನ್ನ ತಗೊಂಡೋಗಿದ್ವಿ, ಪುಳಿಯೋಗರೆ ತಗೊಂಡೋಗಿದ್ವಿ. ಅಂದ್ರೆ ನನಗೂ ಸ್ವಲ್ಪ ಹೀಟ್ ಆಗಿತ್ತಲ್ಲ, ಬಾಯಲ್ಲೆಲ್ಲ ಹುಣ್ಣಾಗಿತ್ತಲ್ಲ, ಸೊ ಇರಂಗಿರ್ಲಿ ಅಂತೇಳಿ ಮೊಸರನ್ನ ತಗೊಂಡೋಗಿದ್ವಿ. ಮೊನ್ನೆ ಟ್ರಿಪ್ ಆದಾಗೂ ಮೊಸರನ್ನ ತಗೊಂಡೋಗಿದ್ವಿ. ಸೊ ಇವು ನಿನ್ನೆನೂ ಮೊಸರನ್ನ ತಗೊಂಡೋಗಿದ್ವಿ. ನಿನ್ನೆ ಮೊಸರನ್ನ ತಗೊಂಡು ಹೋದ್ರು ನನಗೆ ಯೂಸ್ ಆಗ್ಲಿಲ್ಲ ಅದು, ಅನ್ವಿತಾಗ್ ಯೂಸ್ ಆಯ್ತು ಆಕ್ಚುಲಿ. ಮನೆಯಿಂದ ಹೋಗ್ಬೇಕಾದ್ರಣ ಎಲ್ಲರೂ ನಾಷ್ಟ ಮಾಡ್ಕೊಂಡು ಹೋಗಿದ್ವಿ. ನಾನು ಮೊಸರನ್ನ ತಿನ್ಕೊಂಡು ಹೋದೆ, ಮತ್ತೆ ಮಕ್ಕಳು, ಹಸ್ಬೆಂಡ್ ಅವರೆಲ್ಲ ಪುಳಿಯೋಗರೆ ತಿನ್ಕೊಂಡು ಹೋದ್ರು. ಮತ್ತೆ ಅಲ್ಲಿ ಟ್ರೈನ್ಯಾಗ ಬೇಲ್ಪುರಿ ತಿಂದ್ವಿ. ಮತ್ತ ಆಮೇಲೆ ಕೊಲ್ಲಾಪುರಿಗೆ ರೀಚ್ ಆದ್ಮ್ಯಾಗ ಅಲ್ಲಿ ಪ್ರಸಾದ ಇತ್ತು, ಪ್ರಸಾದ ತಿಂದ್ವಿ. ಅಷ್ಟೇ. ಮತ್ತೆ ಏನು ಪುಳಿಯೋಗರೆ ಏನು ಯೂಸ್ ಆಗ್ಲಿಲ್ಲ ಅದು ನಮಗ. ಅಲ್ಲಿಂದ ನೈಟ್ ಬಂದಿಂದ ನಮ್ಗೆ ಯೂಸ್ ಆಯ್ತು. ಒಟ್ಟಂಗ್ ಹೊತ್ಕೊಂಡು ಹೋಗಿ ಹೊತ್ಕೊಂಡ್ ಬಂದಿದ್ದಾಯ್ತು. ಮತ್ ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ದು ಹಂಗ ಐತಲ್ಲ ಅಂತೇಳಿ ಹೊರಗಡೆ ನೈಟ್ ಬರುವಾಗನು ಏನು ತಿನ್ಲಿಲ್ಲ ನಾವು, ಹಂಗ ಬಂದ್ವಿ. ಅದನ್ನ ತಿಂದ್ರಾಯ್ತು ಮನೆಗೆ ಹೋಗಿಂದ ಅಂತೇಳಿ. ಸೊ ಈ ರೀತಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಫೇಸ್ನು ನೋಡ್ತಾ ಇರ್ಬೋದು ಎಷ್ಟು ಟ್ಯಾನ್ ಆಗ್ಬಿಟ್ಟಿದೆ. ಬೆಳಗ್ಗೆ ಎದ್ದು ಕನ್ನಡಿ ಒಳಗೆ ನೋಡ್ತೇನೆ, ನೆನ್ನೆ ನೈಟ್ ಮಲ್ಗೋವಾಗನು ನೋಡ್ಕೊಂಡೆ ಕನ್ನಡಿ ಒಳಗ ಫುಲ್ ಟ್ಯಾನ್ ಆಗ್ಬಿಟ್ಟೈತಿ. ಅಲ್ಲಿ ಬಿಸಿಲಿಗೆ ಸಿಕ್ಕಾಪಟ್ಟೆ ಬಿಸಿಲು ನೋಡಿದ್ರ ಈ ವಿಂಟರ್ ಸೀಸನ್ ಒಳಗ ಅಷ್ಟೊಂದು ಬಿಸಿಲಿತ್ತು. ಅಂದ್ರ ಬ್ಯಾಸ್ಗ್ಯಾಗ ಹೆಂಗ ನಮ್ ಕಡೆ ಉತ್ತರ ಕರ್ನಾಟಕದ ಕಡೆ ರಣ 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 ಬಿಸಿಲು ಇರ್ತೈತಿ ನೋಡ್ರಿ, ಆ ತರ ಬಿಸಿಲೆಲ್ಲ ನಮ್ ಕಡೆ ಸಮ್ಮರ್ ಡೇ ಒಳಗ ಇರ್ತೈತಿ. ಸೊ ಇಂಥ ವಿಂಟರ್ ಸೀಸನ್ ನಾಗನ ಆ ಪರಿ ಬಿಸಿಲಿತ್ತು. ಟ್ರೈನ್ ಇಳಿದು ಆಟೋದಾಗ ಅಷ್ಟ ಜಸ್ಟ್ ಹತ್ತಿರೋದು ನಾವು. ಸೊ ಅಷ್ಟೇ ಟೈಮ್ ಒಳಗ ನಮಗ ಅಲ್ಲಿ ಎಷ್ಟು ಬಿಸಿಲೈತಿ ಅಂತ ಹೇಳಿ ಫೀಲ್ ಆಯ್ತು. ಸೊ ನೋಡಿದ ಕೂಡ ಅನ್ಸ್ಬಿಡ್ತು ನನಗಂಕರ, ಯಾವ ಪರಿ ಬಿಸಿಲೈತಲ್ಲ, ರಣ ರಣ ಅನ್ನಕಂತೈತಿ ಅಂತೇಳಿ. ಸೊ ಇಂಥ ವಿಂಟರ್ ಸೀಸನ್ಯಾಗನ ಅಷ್ಟು ಬಿಸಿಲೈತಿ ಅಂತ ಅಂದ್ರೆ ಹಂಗ ಇಮೇಜ್ ಮಾಡ್ಕೊಡ್ರಿ. ಇನ್ನ ಬೇಸಿಗೆದಿಂದಾಗ ಎಷ್ಟು ಬಿಸಿಲು ಇರಬಹುದು ಅಂತೇಳಿ, ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು ಐತಿ. ನಾನು ಒಂದ್ ಸಜೆಸ್ಟ್ ಮಾಡ್ತೀನಿ ಏನಂತಂದ್ರ ಫ್ರೆಂಡ್ಸ್, ನಮ್ಮ ಅನುಭವದ ಮಾತಿದು. ನೀವು ಏನಾದ್ರೂ ಕೊಲ್ಲಾಪುರ್ ಸೈಡ್ ಟ್ರಿಪ್ ಹೋಗ್ತೀರಿ ಅಂತ ಅಂದ್ರ ವಿಂಟರ್ ಸೀಸನ್ ಯಾಗನ ಹೋಗ್ರಿ, ಚಳಿಗಾಲದಾಗ. ಸೊ ಇದ ಸೀಸನ್ ಯಾಗ ಹೋಗೋದು ಬೆಟರು ಆ ಸೈಡ್ ಎಲ್ಲ ಟ್ರಿಪ್. ಸೊ ಚೆನ್ನಾಗೈತಿ. ಮತ್ತ ಇನ್ನೊಂದು ಟೆಂಪಲ್ಸ್ ಎಲ್ಲ ಚೆನ್ನಾಗೈತಿ, ಮತ್ತೆ ಇಂಪ್ರೂವ್ಮೆಂಟ್ಸ್ ಎಲ್ಲ ಇಲ್ಲ. ಕರ್ನಾಟಕಕ್ಕಿಂತ ಸ್ವಲ್ಪ ಹಿಂದೈತಿ ಅಂತ ಹೇಳ್ಬೋದು. ಸ್ವಲ್ಪ ನೋಡಿರೋ ಸಿಟಿ ಅದು. ಇನ್ನ ಸಿಟಿ ಬಿಟ್ಟು ಇನ್ನು ಒಳಗಡೆ ಹೋದ್ರ ಊರೊಳಗ ಇನ್ನು ಹೆಂಗ ಐತೋ ಏನೋ ಗೊತ್ತಿಲ್ಲ ಆ ಕಡೆ ಊರುಗಳೆಲ್ಲ. ನಮಗ ನೋಡ್ದಾಗ ಅನಸ್ತು ಸ್ವಲ್ಪ ಇನ್ನೊಂದು ಈ ಸ್ಟೇಟ್ ಇನ್ನು ಹಿಂದೈತಿ, ಇನ್ನು ಇಂಪ್ರೂವ್ ಆಗಿಲ್ಲ ಅಂತ ಅನಸ್ತು. ಅಲ್ಲಿ ಟಾಯ್ಲೆಟ್ ಒಳಗ ನೀರಿಂದು ಫೆಸಿಲಿಟಿನೂ ಇರ್ಲಿಲ್ಲ. ಸೊ ಹೊರಗಡೆಯಿಂದ ತಗೊಂಡ್ ಹೋಗ್ಬೇಕು ನೀರ್ನ. ಸೊ ಆ ತರ ಎಲ್ಲ ಇತ್ತು. ಇನ್ನು ಇಂಪ್ರೂವ್ ಆಗ್ಬೇಕಿದು, ಬಹಳ ಹಿಂದೈತಿ ಅಂತ ಅನಸ್ತು. ನಮ್ ಕರ್ನಾಟಕ ಒಂದ್ 20 ವರ್ಷದ ಹಿಂದೆ ಹೆಂಗಿತ್ತು, ಸೊ ಆ ರೀತಿ ಐತಿ ಇವಾಗ. ಇನ್ನು ಇಂಥ ಕಾಲದಾಗನು ನಮ್ ಕಡೆನೆ ಇನ್ನು ಬೆಟರ್ಲ ಅಂತ ಅನಸ್ತು. ಅಂಡ್ ಇನ್ನೊಂದು ವಿಷಯ ಏನಂದ್ರ, ಅನ್ವಿತಾ ಅಂಕರ್ ಬಹಳ ಒಂದ್ ರೀತಿ ದೊಡ್ಡ ಪ್ರಾಬ್ಲಮ್ ಮಾಡಿದ್ಲು, ಒಂಥರ ಟೆನ್ಷನ್ ಕೊಟ್ಲು, ನೆಮ್ಮದಿಯಿಂದ ಟ್ರಿಪ್ ಮಾಡಕ್ಕೆ ಆಗ್ಲಿಲ್ಲ. ಸೊ ಅದೋ ಟೆನ್ಷನ್ ನಾವು ಟ್ರಿಪ್ ಮಾಡಿದ್ವಿ.
ಸಡನ್ ಆಗಿ ಅನ್ವಿತಾಗ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ಬಿಡ್ತು. ಅದು ಟ್ರಿಪ್ ಹೋದಾಗ ಘಟಪ್ರಭಾಲ ಅಂತೂ ಬಹಳ ದೊಡ್ಡ ಪ್ರಾಬ್ಲಮೇ ಮಾಡ್ಬಿಟ್ಲು ಅಂತ ಹೇಳ್ಬೋದು. ಸಡನ್ ಆಗಿ ಆಮೇಲೆ ಹಸ್ಬೆಂಡ್ ಅಲ್ಲೇ ಅದೇ ಸ್ಟೇಷನ್ ಅಲ್ಲಿ ಕೇಳ್ಕೊಂಡು ಟ್ಯಾಬ್ಲೆಟ್ ಹಾಗೆ ಎಳ್ನೀರ್ ತಗೊಂಡ್ ಬಂದ್ರು. ಅದು ಪಾಪ ಎಷ್ಟು ದೂರ ಹೋಗಿ ತಗೊಂಡ್ ಬಂದ್ರು ಏನೋ, ಎಷ್ಟೊತ್ತು ಹೋದ್ರು. ನನಗನ್ಸೋ ಪ್ರಕಾರ ಕೇಳ್ಕೊಂಡು ಕೇಳ್ಕೊಂಡು ಅದನ್ನ ನಡ್ಕೊಂಡ ಹೋಗಿ ಬಂದಿದಾರ ಅವರು. ಹಿಂಗ ಆಟೋ ಎಲ್ಲ ಮಾಡಂಗಿಲ್ಲ, ಮತ್ತ ಎಕ್ಸ್ಟ್ರಾ ಖರ್ಚಾಗ್ತೈತಿ ಅಂತ ಹೇಳಿ ನಡ್ಕೊಂಡ ಕರ್ಕೊಂಡ್ ಹೋಗ್ತಾರ. ನಮ್ಮನ್ನು ಕೂಡ ನಡ್ಕೊಂಡ್ ಕರ್ಕೊಂಡ್ ಹೋಗಕ್ ರೆಡಿ ಇರ್ತಾರ. ನಾವ ನಮ್ಗ್ ನಡಿಯಕ್ ಆಗಲ್ಲ ಅಂತ ಹೇಳಿ, ಸೊ ನಮಗೋಸ್ಕರ ಅಂತ ಹೇಳಿ ಆಟೋ ಮಾಡ್ತಾರ. 1.5 ಕಿಲೋಮೀಟರ್ 2 ಕಿಲೋಮೀಟರ್ ಇತ್ತಂತಂದ್ರ ನಡ್ಕೊಂಡ ಹೋಗೋಣ ಅಂತಂದ್ ಹೇಳ್ತಾರ. ಸೊ ಪಾಪ ನಡ್ಕೊಂಡ್ ಹೋಗಿ ಗೊತ್ತಿಲ್ದಿರೋ ಊರಲ್ಲಿ ಮೆಡಿಕಲ್ ಶಾಪ್ ಕೇಳ್ಕೊಂಡು ಟ್ಯಾಬ್ಲೆಟ್ ಎಳ್ನೀರು ಎಲ್ಲ ತಗೊಂಡ್ ಬಂದ್ರು ಅನ್ವಿತಾಗ. ಸೊ ಆ ತರ ದೊಡ್ಡ ಪ್ರಾಬ್ಲಮ್ ಮಾಡಿದ್ಲು. ನಮಗ ಅದು ಬೇರೆ ಹೋಗ್ಬಿಡೋಣ ವಾಪಸ್ ರಿಟರ್ನ್, ಯಾವ ಟ್ರಿಪ್ ಬೇಡ ಏನು ಬೇಡ ಅಂತೇಳಿ ಅನ್ಸ್ಬಿಟ್ಟಿತ್ತು. ಬಾಯಿಗೆ ಬಂದು ಬಂದು ಹೋಯ್ತು. ಸೊ ಇಷ್ಟು ದೂರ ಟ್ರೈನ್ ಖರ್ಚು ಮಾಡ್ಕೊಂಡು ಬಂದಿದ್ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಆಮೇಲೆ ಸುಮ್ನೆನ ಅದೇ ದೇವ್ರ ಮ್ಯಾಗ ಭಾರ ಹಾಕಿ ಹೋದ್ವಿ. ಸೊ ಕೊಲ್ಲಾಪುರವರೆಗೂ ಏನು ಪ್ರಾಬ್ಲಮ್ ಇರ್ಲಿಲ್ಲ, ಟ್ಯಾಬ್ಲೆಟ್ ಎಳ್ನೀರ್ ಅದು ಕೊಟ್ಟಾದ್ಮ್ಯಾಗ. ಸೊ ಕೊಲ್ಲಾಪುರ ಟೆಂಪಲ್ ಅದೆಲ್ಲ ನೋಡಿದ್ವಿ, ಪ್ರಸಾದ ಎಲ್ಲ ಮಾಡಿದ್ವಿ. ಪ್ರಸಾದ ಮಾಡ್ಕೊಂಡ್ ಬಂದು ಮತ್ತೆ ಸ್ವಲ್ಪ ಟೆಂಪಲ್ ಎಲ್ಲ ಸುತ್ತಾಡಿದ್ವಿ. ಮತ್ತೆ ಸಡನ್ ಆಗಿ ಮತ್ತೆ ಸ್ಟಾರ್ಟ್ ಆಗ್ಬಿಡ್ತಾಕಿ ಲೂಸ್ ಮೋಷನ್. 2 ಟೈಮ್ ಹೋದ್ಲು. ಮತ್ತೇನ್ ಮಾಡೋದಪ್ಪ ಅಂತ ಹೇಳಿ ಅಲ್ಲೇ ಮೆಡಿಕಲ್ ಶಾಪ್ ಹೋಗಿ ಒಂದ್ ಡೈಪರ್ ತಗೊಂಬಂದು ಹಾಕ್ಬಿಟ್ವಿ, ಸುಮ್ಮನೆ ಟೆನ್ಷನ್ ಬೇಡ ಅಂತ ಹೇಳ್ಬಿಟ್ಟು. ಇನ್ನು ಪುಣ್ಯಕ ಘಟಪ್ರಭಾ ಒಳಗ ನಮಗ 1 ಅವರ್ ಟೈಮ್ ಇತ್ತು ಕೊಲ್ಲಾಪುರ ಮಿರಜ್ ಟ್ರೈನ್ ಬರಾಕ. ಸೊ ಅದು 1 ಅವರ್ ನಮಗ ಟೈಮ್ ಇದ್ದಿದ್ದಕ್ಕ ಹಸ್ಬೆಂಡ್ ಹೋಗಿ ಟ್ಯಾಬ್ಲೆಟ್ ಎಳ್ನೀರದು ತಗೊಂಡ್ ಬಂದ್ರು. ಇಮಿಡಿಯೇಟ್ ಆಗಿ ಘಟಪ್ರಭಾ ಸ್ಟೇಷನ್ ಇಳ್ಕೊಂಡು ಮಿರಜ್ ಟ್ರೈನ್ ಏನಾದ್ರು ಇದ್ದಿದ್ರ ಬಹಳ ದೊಡ್ಡ ಪ್ರಾಬ್ಲಮ್ ಆಗೋದು. ಎಳ್ನೀರು ಟ್ಯಾಬ್ಲೆಟ್ ಇದ್ದಿದ್ದಕ್ಕನ ಕೊಲ್ಲಾಪುರವರೆಗೂ ಏನು ಪ್ರಾಬ್ಲಮ್ ಇರ್ಲಿಲ್ಲ. ಆಮೇಲೆ ಕೊಲ್ಲಾಪುರಲ್ಲಿ ಡೈಪರ್ ಹಾಕಿ ಮತ್ತೊಂದು ಟ್ಯಾಬ್ಲೆಟ್ ಕೊಟ್ವಿ. ಮತ್ತು ಊರಿಗೆ ಬರೋವರೆಗೂ ಹುಷಾರಾಗಿ ಆರಾಮಾಗಿ ಬಂದ್ಲು ಅಷ್ಟೇ. ಅದ ಟೆನ್ಷನ್ ಇತ್ತು ನಮ್ಗ. ಆಮೇಲೆ ಬಸ್ಸಲ್ಲಿ ಕುಂತೇವಿ, ಬೆಳಗಾವ್ ಬರಾಕಂತೇವಿ, ಮತ್ತೆ ಹೊಟ್ಟೆ ನೋವು ಅಂತ ಅಂದ್ಲು. ಮತ್ತೊಂದ್ ಟ್ಯಾಬ್ಲೆಟ್ ಕೊಟ್ವಿ. ಸೊ ಈ ರೀತಿ ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸು. ಎಲ್ಲರೂ ಟ್ರಿಪ್ ಹೋದಾಗ ಈ ತರ ಪ್ರಾಬ್ಲಮ್ ಅಂತೂ ಆಗ್ಲೇಬಾರ್ದು. ಇನ್ನು ಬೇರೆ ತರ ತಲೆನೋವು, ಈ ತರ ನೆಗಡಿ, ಕೆಮ್ಮು ಇದಾದ್ರೆ ಇನ್ನು ಸ್ವಲ್ಪ ಇದು ಮಾಡ್ಬೋದು. ಲೂಸ್ ಮೋಷನ್ ಅಂತೂ ಕೆಟ್ಟ ಭಯಂಕರ ಅದು. ಆಕಿಗೆ ಒಂಥರ ಕಾಲ್ಧೂಳಿ ಟೈಪ್ ಆಗ್ಬಿಟ್ಟೈತಿ. ಏನೇ ಟ್ರಿಪ್ ಹೋಗೋಕು ಹಿಂದಿನ ದಿನ ನೈಟ್ ಹೇಳಿದ್ಲಕ್ಕಿ, ಸ್ವಲ್ಪ ಹೊಟ್ಟಿ ಗುಡು ಗುಡು ಅನ್ನಕಂತೈತಿ ಮಮ್ಮಿ ಅಂತ ಹೇಳಿ. ನಾವು ಅದಷ್ಟು ಕಿವ್ಯಾಗ ಹಾಕೊಳ್ಳೇ ಇಲ್ಲ, ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅದನ್ನ. ಮತ್ತೆ ಮಾರ್ನಿಂಗು ಮಾಮೂಲಿ ಹೆಂಗ ಹೋಗ್ತಾಳ ಹಂಗ ಹೋಗಿದಾಳ. ಟ್ರೈನ್ಯಾಗನು ನಾವು ಅಂತದ್ ಇಂಥದ್ ಏನು ಕೊಟ್ಟಿಲ್ಲ. ಮತ್ತ ಬೆಳಗ್ಗೆ ಹೋಗೋವನು ಸ್ವಲ್ಪ ಲೈಟ್ ಆಗಿ ಪುಳಿಯೋಗರೆ ತಿನ್ಕೊಂಡಿದ್ದಾಳ, ಜಾಸ್ತಿನೂ ತಿನ್ಲಿಲ್ಲ. ಮತ್ತ ಅಕ್ಕಿ ಚೂರೇ ಚೂರು ತಿಂದಿದ್ದಾಳ. ಆಮೇಲೆ ಟ್ರೈನ್ಯಾಗನು ಆಕಿಗೆ ಬೇಲ್ಪುರಿ ತಗೊಂಡ್ ಹೋಗಿದ್ವಲ್ಲ, ಅದನ್ನು ಏನ್ ಕೊಡ್ಲಿಲ್ಲ. ಅದಕ್ಕೂ ಮೊದಲೇ ಪ್ರಾಬ್ಲಮ್ ಆಗ್ಬಿಡ್ತ ಆಕಿಗೆ.
ಶೇಂಗಾ ತಿಂದು ಒಂದ್ ಸ್ವಲ್ಪ, ಅದು ಒಂದೇ ಪ್ಲೇಟ್ ತಗೊಂಡಿದ್ವಿ. ಅದೇ ಒಂದೇ ಪ್ಲೇಟಲ್ಲಿ ನಾಲ್ಕು ಜನ ತಿಂದ್ವಿ. ಶೇಂಗಾ ತಿಂದಾದ್ಮ್ಯಾಗ ಆಕಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ಆಲ್ಮೋಸ್ಟ್ ಟ್ರಿಪ್ಗೆ ಅದು ಹೋಗ್ಬೇಕಾದ್ರ ಒಂದು 2 ಡೇಸ್ 3 ಡೇಸ್ ಹಿಂಗೆ ಎಲ್ಲಾದ್ರೂ ಹೋಗೋವಾಗ ನಾವು ಟ್ಯಾಬ್ಲೆಟು, ನೆಗಡಿದು, ಜ್ವರದ್ದು ಎಲ್ಲ ಸಿರಪ್ ಅದೆಲ್ಲ ತಗೊಂಡ್ ಹೋಗಿರ್ತೀವಿ. ಇವತ್ತೇ ಹೋಗಿ ಇವತ್ತೇ ವಾಪಸ್ ಬರ್ತೀವಲ್ಲ ಅಂತೇಳಿ ನಾವು ಅದನ್ನ ಏನೂ ತಗೊಂಡ್ ಹೋಗ್ಲೇ ಇಲ್ಲ. ಮೊದ್ಲೆಲ್ಲ ನಾವು ಒಂದು ಎಷ್ಟು ಅಂದ್ರೆ ಅನ್ವಿತ ಒಂದು 2.5 ವರ್ಷದವಳಿದ್ದಾಗ ಒಂದು ವೀಕ್ ಟ್ರಿಪ್ ಹೋಗಿದ್ವಿ. ಸೊ ಅವಾಗೆಲ್ಲ ತಗೊಂಡ್ ಹೋಗಿದ್ವಿ. ಒಂದ್ ಜ್ವರದ್ದು ಸಿರಪ್ ಇಂದ ಹಿಡಿದು ಒಂದ್ ನೆಗಡಿದು, ಹಿಂಗೆ ಲೂಸ್ ಮೋಷನ್ದು ಗುಳಿಗೆ ಎಲ್ಲ ತಗೊಂಡೋಗಿದ್ವಿ. ಸೊ ಇವತ್ತೇ ಹೋಗಿ ಇವತ್ತೇ ಬರ್ತೀವಲ್ಲ, ಅದನ್ನೆಲ್ಲ ಏನ್ ತಗೊಳ್ಳೋದು ಅಂತೇಳಿ ತಗೊಳಾರ್ದ ಹಂಗ ಹೋಗ್ಬಿಟ್ಟೇವಿ. ಸೊ ಒಂದಿನ ಟ್ರಿಪ್ ಹೋಗ್ಲಿ, 2 ದಿನ ಹೋಗ್ಲಿ, 3 ದಿನ ಹೋಗ್ಲಿ, 1 ವೀಕ್ ಹೋಗ್ಲಿ, ಲೂಸ್ ಮೋಷನ್ದು ಒಂದು ಟ್ಯಾಬ್ಲೆಟ್, ವಾಮಿಟಿಂಗ್ದು ಮತ್ತು ಜ್ವರದ್ದು, ಸೊ ಟ್ಯಾಬ್ಲೆಟ್ ಎಲ್ಲ ತಗೊಂಡು ಹೋದ್ರನ ಒಳ್ಳೇದು ಅಂತ ಅನಿಸ್ತು ಇವಾಗ ಆಗಿದ್ದು ಅನುಭವದ್ದು ಎಕ್ಸ್ಪೀರಿಯನ್ಸ್ ಪ್ರಕಾರ. ಸೊ ಹಿಂಗೆಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ್. ಒಟ್ಟಿನಲ್ಲಿ ಟೆನ್ಷನ್ ಆಗನ ಫುಲ್ ಡೇನ ಟ್ರಿಪ್ ಮಾಡಿದ್ವಿ ಅಂತ ಹೇಳ್ಬೋದು. ಹೆಂಗೋ ಒಟ್ನಲ್ಲಿ ಟ್ರಿಪ್ ಮಾಡ್ಕೊಂಡು ಬಂದ್ವಿ. ಸೊ ಅಡುಗೆ ಮನೆ ಅವಸ್ಥೆ ನೋಡ್ರಿ ಫ್ರೆಂಡ್ಸ್, ನಾನು ನೈಟ್ ಹೆಂಗಿದ್ದಿದ್ದು ಹಂಗೆ ಇಟ್ಟು ಮಕ್ಕೊಂಡ್ಬಿಟ್ಟೇವಿ. ಪುಳಿಯೋಗರೆ ಒಂದು ತಿನ್ಕೊಂಡು ಎಲ್ಲ ಬಾಂಡೆಗಳು ಹಂಗೆ ಬಿಟ್ಟೇವಿ. ನೋಡ್ತಿರ್ಬೋದು, ಇನ್ನು ಬಾಂಡೆ ತೊಳಿಬೇಕು ಇವಾಗ. ಫಸ್ಟ್ ಮೊದಲು ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿಕೊಂಡು ಒಂದಿಷ್ಟು ಬಾಂಡೆ ತೊಳ್ಕೊತೀನಿ. ತೊಳ್ಕೊಂಡು ನಾವು ರೊಟ್ಟಿ ಹರವಾಕ್ಬೇಕು. ಸೊ ಇಲ್ಲಿ ಟೇಬಲ್ ಮೇಲೆ ಹರುತೀನಿ, ಇಲ್ಲ ಅಂತಂದ್ರೆ ಬೂಸ್ ಬರ್ತಾವು. ರೊಟ್ಟಿನ ಇಲ್ಲಿ ಮನ್ಯಾಗ ನೋಡ್ರಿ, ಅಲ್ಲೊಂದು ರೊಟ್ಟಿ ಐತೆ ಅಷ್ಟ. ಸೊ ಇದಿಷ್ಟು ರೊಟ್ಟಿ ಬಿಟ್ರೆ ರೊಟ್ಟಿನೇ ಇಲ್ಲ. ಸೊ ಹಾಗಾಗಿ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಇಲ್ಲಂದ್ರೆ ಮನ್ಯಾಗ ನಡೆಯಂಗನ ಇಲ್ಲ. ಅದಿಷ್ಟು ರೈಸ್ ಐತಿ ಇವಾಗ, ಒಂದು ಉಣ್ತೇವಿ, ಉಂಡು ಮತ್ತು ಮಧ್ಯಾಹ್ನಕ್ಕೆ ಬೇಕಾರೆ ಮತ್ತು ರೈಸ್ ಮಾಡ್ಕೊತೀನಿ. ಸೊ ಇನ್ನು ಕಾಳು ನೆನ್ಸಿಟ್ಟಿದ್ದೆ, ನೀರು ಬಸಿಬೇಕು ಈಗ. ಹಾಲ್ ಅವಸ್ಥೆ ತೋರಿಸ್ತೀನಿ ಬರ್ರಿ ನಿಮಗೆ ಹೆಂಗೈತಿ ಅಂತ ಹೇಳಿ. ಇವಾಗ ಹಾಲ್ ಅಂತೂ ನೋಡ್ರಿ, ಅಲ್ಲಿಂದ ಹೋಗಿ ಬಂದಿಂದ ಎಲ್ಲ ಹಿಂಗೆ ಒಗದಿಟ್ಟು ಹಂಗ ಮಕ್ಕೊಂಡ್ಬಿಟ್ಟೇವಿ. ತಡ್ರಿ, ಲೈಟನು ಬಾಗ್ಲನು ತೆಗ್ದಿಲ್ಲ ನೋಡ್ರಿ. ಅರ್ವಿನು ಡ್ರೆಸ್ ಬಿಚ್ಚಾಕಿ ಅಲ್ಲೇ ಸೋಫಾ ಮ್ಯಾಗ ಒಗ್ದಾನ. ಮತ್ತು ಈ ಮಕ್ಕಳು ಸ್ಕೂಲ್ ಬ್ಯಾಗ್ಸ್ ಎಲ್ಲ ನೋಡ್ರಿ, ರೂಮ್ನಾಗ ಇದು ತೊಗೊಂಬಂದು ಇಲ್ಲಿ ಒಗ್ದಾರ. ಸೊ ಈ ಬ್ಯಾಗ್ನೂ ಹಂಗ ಚಲಾಪಿಲ್ಲಿ ಮಾಡ್ರ. ಸೋಫಾ ಅಂಕಾರ ನೋಡ್ರಿ ಹಿಂಗತೆ ಐತಿ. ಎಲ್ಲ ಸ್ವೆಟ್ರು, ಜಾಕೆಟ್ಟು, ಬ್ಯಾಗು ಎಲ್ಲ ಇಲ್ಲೇ ಐತಿ ನೋಡ್ರಿ. ಹಸ್ಬೆಂಡ್ ಈ ಪ್ಯಾಂಟ್ ಹಾಕೋಬೇಕು ಅಂತೇಳಿ ಐರನ್ ಮಾಡ್ಕೊಂಡಿದಾರ. ಮತ್ತು ನಾನ ಈ ಪ್ಯಾಂಟ್ ಬೇಡ, ಸೂಟ್ ಆಗಲ್ಲ ಅಂತಂದೆ. ಸೊ ಈ ಪ್ಯಾಂಟ್ ಇಲ್ಲೇ ಐತಿ. ಇನ್ನು ನೋಡ್ರಿ, ಹಸ್ಬೆಂಡ್ ಕಾಳು ತಿಂದಿರೋದು ಇಲ್ಲೇ ಇಟ್ಟಿದಾರ. ಸೊ ಇಷ್ಟೆಲ್ಲ ಕೆಲಸ ಐತಿ. ಮತ್ತೆ 2 ದಿನ ಟ್ರಿಪ್ ಹೋಗಿವಲ್ಲ, ಸೊ 2 ದಿನ ಟ್ರಿಪ್ ಹೋಗಿದ್ ಬಟ್ಟೆಗಳು ಎಲ್ಲ ಹಂಗದವು, ಭಾಳ ಕೆಲಸ ಅದಾವು. ತಿನ್ಬೇಡ ಅನ್ವಿತ ಅಂತಾವ್ ಇಂತಾವ್ ಇನ್ನೂ. ಹಾ, ಮತ್ ನಿನಗ ಹೊಟ್ನು ಅಂತಿ, ಮತ್ ಈಗ ಆರಾಮಾಗೈತ್ ಒಂದ್ ಸ್ವಲ್ಪ. ಏನೋ ತಿನ್ಬೇಡ. ಓ ಮೊಸರು ತೊಗೊಂಬರ್ವ ಅರವಿಂದ್, ಮೊಸರು ತೊಗೊಂಬರ್ವ ಹೋಗಿ ಅಂಗಡಿಗೆ ಹೋಗಿ ಅಕ್ಕಗ್.
ಹಂಗೆ ಹಂಗೆ ಹಾಕೋ, ಪ್ಯಾಂಟ್ ಹಾಕೋ, ರೊಕ್ಕ ಕೊಡ್ತೀನಿ, ಮೊಸರು ತೊಂಬರವ. ಹಾಲ್ ಅಂಕರ ಈ ಅವಸ್ಥೆ ಇದೆ ನೋಡ್ರಿ ಫ್ರೆಂಡ್ಸು. ಕ್ಲೀನ್ ಮಾಡಬೇಕು, ಸಿಕ್ಕಾಪಟ್ಟೆ ಕೆಲಸಗಳದಾವು. ಅರ್ಬಿ ತೊಳೆವನು ಹಂಗದವು, ಮನೆ ಕೆಲಸನೂ ಹಂಗ ಐತಿ, ಮತ್ತು ವಿಡಿಯೋನೂ ಭಾಳ ಅದಾವು ಎಡಿಟಿಂಗ್ ಮಾಡವು. ಸೊ ಒಂದ ಒಂದು ವಿಡಿಯೋನೂ ಇಲ್ಲ. ಮೊನ್ನೆನೂ ಟ್ರಿಪ್ ಹೋದ್ವಲ್ಲ, ಸೊ ಅವತ್ತೂ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ, ಮತ್ತು ನಿನ್ನೆನೂ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಯೂಟ್ಯೂಬ್ಗೆ ಹಾಕಕ್ಕೆ ಒಂದ ಒಂದು ವಿಡಿಯೋನೂ ಇಲ್ಲ ಪಬ್ಲಿಕ್ ಮಾಡೋಕೆ. ಸೊ ಎಷ್ಟೊತ್ತಿದ್ರು ಇವತ್ತು ಎಡಿಟ್ ಮಾಡಲೇಬೇಕು, ಇಲ್ಲ ಅಂತಂದ್ರೆ ಇವತ್ತು ಎಡಿಟ್ ಮಾಡಲಿಲ್ಲ ಅಂತಂದ್ರೆ ನಾಳೆ ನಿಮ್ಗೆ ವ್ಲಾಗ್ ಸಿಗಂಗಿಲ್ಲ. ಸೊ ಎಡಿಟ್ ಮಾಡ್ತೀನಿ, ಪಟ ಪಟ ಮನೆ ಕೆಲಸ ಮಾಡ್ಕೊತೀನಿ. ಸೊ ಹಿಂಗೆ ಮಾತಾಡ್ಕೊಂತ ಕುಂತ್ರ ಮತ್ತೆ ಕೆಲಸ ಆಗಂಗಿಲ್ಲ. ಸೊ ಕೆಲಸ ಮುಗಿಸ್ಕೊಂಡು ಆಮ್ಯಾಗ ಸಿಗೋದಾದ್ರ ಸಿಗ್ತೀನಿ. ಬರೀ ಹೊರಗೆ ಇವತ್ತು ರಂಗೋಲಿ ಹೆಂಗೆ ಹಾಕೀನಿ ಅಂತ ತೋರಿಸ್ತೀನಿ. ಸೊ ನೋಡ್ರಿ, ಈ ಥರ ಹಾಕೀನಿ ಇವತ್ತು ರಂಗೋಲಿ. 7ರಿಂದ 1 ಚುಕ್ಕಿದು ಸುರುಳಿ ರಂಗೋಲಿ, ಸಾರಿ ಸುರುಳಿ ರಂಗೋಲಿ. ನಾಲ್ಗೆ ತೊದ್ಲ ಬದಲಾಗ್ತೈತೆ ನೋಡ್ರಿ. ಬಳ್ಳಿ ರಂಗೋಲಿ ಅಂತ ಕೂಡ ಹೇಳ್ತಾರ. ಹೆಂಗಾಗಿ ಆಗೈತೆ ಅಂತ ಹೇಳ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲಲ್ಲಿ ಕೊಟ್ಟಿರೋ ಅಂತಹ ಹೂ ಇದು. ಸೊ ನೋಡ್ತಿರ್ಬೋದು, ಅಲ್ಲಿ ಸ್ಪೆಷಲ್ ಹೂ ಇದು. ಸೊ ಇದನ್ನ ಹೆಂಗೆ ಇಟ್ಕೋಬೇಕು ಅನ್ನೋದಾಗ ಗೊತ್ತಾಗೋದು. ತುರ್ಬುಕ್ಕಾದ್ರೆ ಬೆಸ್ಟ್ ಸೂಟ್ ಆಗ್ತೈತೆ ನೋಡ್ರಿ. ತುರ್ಬುಕ್ ಹಾಕೊಳಕ್ ಹಿಂಗೆ ಹಿಂಗೆ ಸೂಟ್ ಆಗ್ತೈತಿ ಹಿಂಗೆ. ಮತ್ತು ಜಡೆಗೂ ಹಿಂಗೆ ಹಾಕ್ಕೋಬೋದು, ಹಿಂಗೆ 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 ಜಡೆ ಜಡೆ ಹೆಣ್ಕೊಂಡು. ಸೊ ಹಿಂಗೆ ಹಾಕ್ಕೋಬೋದು ಹಿಂಗೆ. ಅದ್ರ ಕೆಳಗಡೆ ಪಿನ್ ಹಾಕ್ಬೇಕಾಗತ್ತೆ. ಸೊ ಈ ಥರ ಮತ್ತು ಸೈಡಿಗೂ ಹಿಂಗೆ ಇಟ್ಕೋಬೋದು. ಸೊ ನಂಗೆ ಅಲ್ಲಿ ಇಟ್ಕೊಳಕ್ಕೆ ನಾ ಏರ್ಪಿನ್ನೂ ತೊಗೊಂಡು ಹೋಗಿರಲಿಲ್ಲ. ಇಟ್ಕೋಬೇಕು ಅಂತಂದ್ರೆ ಅಲ್ಲೇ ಇಟ್ಕೋಬೇಕು ಅಂತೇಳಿ ನೋಡಿದೆ, ಬಟ್ ಏರ್ಪಿನ್ ಏನೋ ತೊಗೊಂಡಾಗ ಹೋಗಿಲ್ಲ. ನಾನು ಒಂದು ಪಿನ್ನು ತೊಗೊಂಡೋಗಿಲ್ಲ, ಒಂದು ಏರ್ಪಿನ್ನು ತೊಗೊಂಡೋಗಿಲ್ಲ. ಸೊ ಅವಸರದ ಹಂಗೆ ಹೋಗ್ಬಿಟ್ಟೇನಿ. ಸೊ ಇವತ್ತು ಇಟ್ಕೊತೀನಿ ಇದನ್ನು. ಆಮ್ಯಾಗ ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡು ಇಟ್ಕೊತೀನಿ. ಮತ್ತು ಹಾಗೆ ನಿನ್ನೆ ಕೊಲ್ಲಾಪುರಕ್ಕೆ ಹೋದಾಗ ಏನೆಲ್ಲ ತೊಗೊಂಬಂದ್ವಿ ಅಂತೇಳಿ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮ್ಯಾಗ ತೋರ್ಸೋದ್ರ ತೋರಿಸ್ತೀನಿ. ಕೆಲಸ ಅಂಕರ ಭಾಳ ಅದಾವು, ಬಟ್ಟೆ ತೊಳೆಯೋನು ಭಾಳ ಅದಾವು. ಈ ವ್ಲಾಗ್ ಆದ್ರ ಕೆಲಸ ಎಲ್ಲ ಜಲ್ದಿ ಮುಗಿದ್ರ ತೋರಿಸ್ತೀನಿ ಇವತ್ತಿನ ವ್ಲಾಗ್ ಒಳಗನ. ಇಲ್ಲ ಅಂತಂದ್ರೆ ನಾಳೆ ಆದ್ರೂ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ಬೇಕು ಹೆಂಗೆ ಆಗ್ತೈತಿ ಅಂತೇಳಿ. ಬಿಡು ಅವ್ರಿಗೆ ಮತ್ತೆ ಹರಿದಿಟ್ಟಿ. ಓಕೆ ಫ್ರೆಂಡ್ಸ್, ಇವಾಗ ಮನೆ ಕೆಲಸ ಎಲ್ಲ ಮುಗೀತು. ಈಗ ನೋಡ್ರಿ ರೆಡಿ ಹಾಕಂತೀನಿ, ತಲೆ ಬಾಚ್ಕೊಂಡೆ. ಸೊ ಹೂವು ಇಟ್ಕೊಳ್ಳೋಣ ಅಂಥೇಳಿ ಇಟ್ಕೊಳಕಂತೀನಿ. ಹೆಂಗೆ ಇಟ್ಕೋಬೇಕು ಅನ್ನೋದು ಗೊತ್ತಾಗೋಲ್ಲ ಇದನ್ನು. ಸೊ ಯಾವ ಥರ ಇಟ್ಕೊಳ್ಳೋದು ಅಂಥೇಳಿ. ಮತ್ತು ಕೈಯಾಗ ಬಳೆಗಳನ್ನೂ ತೆಗೆದಿದ್ನಲ್ವ ಟ್ರಿಪ್ ಹೋಗೋವಾಗ. ಸೊ ಗಾಜಿನ ಬಳೆಗಳನ್ನ ಸಿಂಗಲ್ ಸಿಂಗಲ್ ಬಳೆಗಳನ್ನ ಹಾಕ್ಕೊಂಡೋಗಿದ್ದೆ. ಎಷ್ಟೊಂದು ಬಳೆಗಳದಾವು, ಊರಿಗೆ ಹೋದಾಗ ಬಂದಾಗ ಜಾತ್ರೆಗೆ ಬಳೆಗಳನ್ನ ಇಡ್ಸಿರ್ತಾರೆ, ಆವಾಗ ಹಾಕ್ಕೊಂಡು ಮನೆಗೆ ಬಂದಂಗೆ ಬಿಚ್ಚಿಟ್ಬಿಟ್ಟಿರ್ತೀವಿ. ಸೊ ಈಗ ಡೈಲಿ ದಿನ ಒಂದೊಂದು ಎರಡು ಎರಡು ಬಳೆಗಳನ್ನ ಹಾಕ್ಕೊಂಡ್ರಾಯ್ತು ಅಂತೇಳಿ ಈಗ ಮನ್ಯಾಗಿದ್ದಾಗ ಹಾಕ್ಕೊಂತೇನೆ ನೋಡ್ರಿ. ಸೊ ಈ ಥರ ಇಟ್ಕೊಂಡಿನಿ, ಹೆಂಗಾಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡಿ.
ಸೊ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ ಅಂತ. ಈಗ ಊಟ ಮಾಡಕ್ಕಂತೀನಿ ನೋಡ್ರಿ. ಬಿಸಿ ರೊಟ್ಟಿ ಹಾಗೆ ಮೆಂತ್ಯ ಸೊಪ್ಪು, ಮೊಳಕೆ ಕಾಳಿದ್ವು, ಮೊಳಕೆ ಕಾಳು ಪಲ್ಯ ಮಾಡಿದ್ದೆ ಇವತ್ತು. ಓಕೆ ಫ್ರೆಂಡ್ಸ್, ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಸೊ ಈಗ ಇದ ವ್ಲಾಗ್ನಾಗ ನಿನ್ನೆ ಏನು ಕೊಲ್ಲಾಪುರ ಟ್ರಿಪ್ ಮಾಡ್ಕೊಂಡ್ ಬಂದ್ವಲ್ಲ, ಸೊ ಅಲ್ಲೆಲ್ಲ ಏನೆಲ್ಲ ತೊಗೊಂಬಂದ್ವಿ ಅಲ್ಲಿ ಹೋದಾಗ ಅಂಥೇಳಿ ಸೊ ಈಗ ಶೇರ್ ಮಾಡಕೊಂತೀನಿ ನಿಮ್ಮ ಜೊತೆ.
Total one.
ಮೊದಲನೇದಾಗಿ Shopping ಮಾಡಿದ್ದು ಅಂತಂದ್ರೆ ಇದನ್ನ ಫಸ್ಟ್ ಶಾಪಿಂಗ್ ಮಾಡಿದ್ದು. ಫಸ್ಟ್ ಐರನ್ ತವನ ಶಾಪಿಂಗ್ ಮಾಡಿದ್ವಿ. ಅಲ್ಲಿ ಪ್ರಸಾದ ಮಾಡ್ಕೊಂಡು ಬರ್ಬೇಕಾದ್ರ ಇದು ಐರನ್ ಐಟಮ್ಸ್ ಎಲ್ಲ ಸೇಲ್ ಮಾಡ್ತಾ ಇದ್ರು. ಸೊ ಐರನ್ ತವ ಅಂತಾರೆ ಇದಕ್ಕೆ.
ಐರನ್ ಮಾಡಕ್ಕಿದ.
ಸೊ ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ನಾನು ಭಾಳದಿಂದ ತಗೋಬೇಕು ತಗೋಬೇಕು ಅಂತೇಳಿ ಅಂದ್ಕೊಂಡು ಫೈನಲಿ ಕೊಲ್ಲಾಪುರದಾಗನ ತಗೊಳೋ ಯೋಗ ಇತ್ತು ಅಂತ ಅನ್ಸತ್ತ. ಅದು ಇಲ್ಲಿಂದ ಭಾಳ ಲಾಂಗ್ ಜರ್ನಿ ಆಗುತ್ತಲ್ಲ, ಅದು ತಗೊಳ್ಳೋ ಬೇಡವೋ, ಅಲ್ಲಿ ಬೆಳಗಾವಿದಾಗನ ಸಿಗ್ತಾವೋ ಅಲ್ಲೇ ತಗೊಂಡ್ರಾಯ್ತು ಅಂತ ಅನ್ಕೊಂಡೆ. ಸೊ ಅಷ್ಟೊತ್ತಿಗೆ ಬಾರ್ಗಿನ್ ಆಗೇ ಬಿಡ್ತು, ಹಸ್ಬೆಂಡ್ ಬಾರ್ಗಿನ್ ಮಾಡೇ ಬಿಟ್ರು. 500 ಹೇಳಿದ್ರಿ ಇದಕ್ಕೆ ಈ ತವಕ್ಕ. ಸೊ ನಾನು 200 ಕೇಳಬೇಕು ಅನ್ನೋಷ್ಟ್ರೊಳಗೆ ಹಸ್ಬೆಂಡ್ 250 ಅಂದ್ಬಿಟ್ರು. ಸೊ ಕೊಟ್ಟೇ ಬಿಟ್ರು ಅವರು, ಒಂದ್ ಎರಡು ಮಾತಿಗೆ ಕೊಟ್ಟೇ ಬಿಟ್ರು. ಸೊ ಇದೊಂದು ಐರನ್ ತವ ತಗೊಂಡೈತಿ 250 ರುಪೀಸು. ಹಾಗೆ ರೇಟನ್ನು ಹೇಳ್ತೀನಿ, ನಿಮ್ಗೂ ಯೂಸ್ ಆಗಲಿ ಅಂತೇಳಿ.
ಸೆಕೆಂಡ್ ಇದನ್ನ ಸ್ಟಿಕರ್ಸ್ ತಗೊಂಡ.
ಸೆಕೆಂಡ್ ಶಾಪಿಂಗ್ ಬಂದು ಸ್ಟಿಕ್ಕರ್ ಪ್ಯಾಕೆಟ್ ತಗೊಂಡೆ ಒಂದು ಮೂರು. ನಿಮ್ಗೆ ಗೊತ್ತೈತೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ, ಯೂನಿಕ್ ಡಿಸೈನಲ್ಲಿ ಸ್ಟಿಕ್ಕರ್ ಕಲೆಕ್ಷನ್ಸ್ ಮಾಡೋದಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಈ ಥರ ಡಿಸೈನ್ ಸ್ಟಿಕ್ಕರ್ ಖಾಲಿಯಾಗಿತ್ತು, ಸೊ ಇದೊಂದು ಪ್ಯಾಕೆಟ್ ತೊಗೊಂಡೆ. ಒಂದು ಸ್ವಲ್ಪ ಏನೋ ಚೂರು ಚೇಂಜ್ ಅಂತ ಅನಿಸಿ ಇದೊಂದು ತೊಗೊಂಡೆ. 5 rupees 5 rupees. Next shopping ಬಂದು ಅರ್ವಿ ನೋಡ್ರಿ, ಗಾಡಿ ಕೊಡ್ಸ್ಕೊಂಡಿದ್ದಾನ, ನೋಡ್ತಿರ್ಬೋದು. ಅದು ನಾನಿದ್ದಾಗ ಕೊಡ್ಸ್ಕೊಂಡಿದ್ದಲ್ಲ, ನಾನು ಬೈತೀನಿ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪ ಅರವಿಂದ್ ಇಬ್ರು ಸೇರಿ ಹೋಗಿದ್ರು. ನನ್ನ ಅನ್ವಿತನ ಬಿಟ್ಟು ಒಂದ್ ಕಡೆ ವಾಶ್ರೂಮ್ಗೆ ಅಂತೇಳಿ ಹೋಗಿದ್ರು. ಸೊ ಅವಾಗ ಬರ್ಬೇಕಾದ್ರ ಕೊಡಿಸ್ಕೊಂಡು ಬಂದ್ಬಿಟ್ಟಿದಾನ. ಅವ್ರ ಪಪ್ಪ ಗೊತ್ತಲ್ಲ, ಮಕ್ಕಳು ಒಂದ್ ಸ್ವಲ್ಪ ಹಠ ಮಾಡಿದ್ರೆ ಕೊಡ್ಸೇ ಬಿಡ್ತಾರ. ಸೊ ನೋಡ್ರಿ, ನೆಕ್ಸ್ಟ್ ಶಾಪಿಂಗು ನೋಡ್ರಿ, ಈ ತರ ಟೊಪ್ಪಿ ತಗೊಂಡೈತಿ, ವಿಂಟರ್ ಸೀಸನ್ ಟೊಪ್ಪಿ. ಇವಾಗಂತೂ ಈ ತರ ಟೊಪ್ಪಿ ಅಂತೂ ಫೇಮಸ್, ಇವಾಗ ಟ್ರೆಂಡ್ ಅಲ್ಲಿ ಇರುವಂತದ್ದು ಗರ್ಲ್ಸ್ ಟೊಪ್ಪಿ ಇದು.
ಫೇಮಸ್. ಗರ್ಲ್ಸ್.
ಚೆನ್ನಾಗೈತಿ.
ಕ್ಯಾಪ, ಟೋಪಿ ಅಲ್ಲ.
ಇಂಗ್ಲಿಷ್ ಒಳಗ ಕ್ಯಾಪ್ ಅಂತಾರ, ಕನ್ನಡ ಒಳಗ ಟೋಪಿ ಅಂತಾರ, ಎರಡು ಒಂದ.
ಇದು ನಂದ, ಹಾಕೊಂಡ್ ನೋಡು.
ಹಾಕು, ಚೆನ್ನಾಗಿ ಕಾಣಿಸ್ತೈತಿ. ಹಿಂಗೆಲ್ಲಾದ್ರೂ ಟ್ರಿಪ್ ಅದು ಮಾಡ್ಬೇಕಾದ್ರ ವಿಂಟರ್ ಸೀಸನ್ಯಾಗ ಟ್ರಿಪ್ಗೆ ಅದು ಹೋಗಿರ್ತೀವಲ್ಲ, ಸೊ ಆ ಟೈಮ್ನಾಗ ಯೂಸ್ ಆಗುತ್ತಾ ಅಂತೇಳಿ ತಗೊಂಡೆ. ಎಷ್ಟೊಂದು ದಿನದಿಂದ ಈ ಥರ ಟೊಪ್ಪಿ ತಗೋಬೇಕು ಅಂತೇಳಿ ಅನ್ಕೊಂಡಿದ್ದೆ, ಬಟ್ ಎಲ್ಲೂ ಕಾಣಿಸಿರ್ಲಿಲ್ಲ.
ಅಂದ್ರೆ ಇದನ್ನ ಅಂತೇಳಿ ಹುಡ್ಕೊಂಡು ಹೋದ್ರ ಸಿಗಂಗಿಲ್ಲ ಅಂತ ನನಗೆ ಗೊತ್ತೈತಿ. ಸೊ ಎಲ್ಲಾದ್ರೂ ಕಾಣಿಸಿದ್ರ ತಗೊಂಡ್ರಾಯ್ತು ಅಂತೇಳಿ ಅನ್ಕೊಂಡೆ. ಹೆಂಗಿದ್ರು ಆ ಕಡೆ ಎಲ್ಲ ಹೋದಾಗ ಸ್ವಲ್ಪ ಮಾರ್ನಿಂಗ್ ಟೈಮ್ ಜರ್ನಿ ಮಾಡೋವಾಗ ಮತ್ತು ನೈಟ್ ಜರ್ನಿ ಮಾಡ್ಕೊಂಡು ಬರೋವಾಗ ಸ್ವಲ್ಪ ಚಳಿನೂ ಆಗ್ತೈತಿ ಅಂತೇಳಿ ತಗೊಂಡೆ. ಹಂಗ ಎರಡು ತಗೊಂಡ್ರಾಯ್ತು, ನನಗೊಂದು ಅನ್ವಿತಾಗೊಂದು ಅಂತೇಳಿ ತಗೊಂಡೈತೆ ನೋಡ್ರಿ. ಒಂದು ಮೆರೂನ್ ಕಲರು ಮತ್ತು ಇನ್ನೊಂದು ಪಿಂಕ್ ಕಲರು. ಚೆನ್ನಾಗೈತಿ ಇದು ಕಲರು. ಸೊ ನಾನು ಇಟ್ಕೊ ಹಾಕೊಂಡು ತೋರಿಸ್ಬೇಕು ಅಂತಂದ್ರೆ ಹಿಂದೆ ಹೂವು ಹಾಕೋಬಿಟ್ಟಿದೀನಿ.
ಮಮ್ಮಿ, ಕ್ರಿಸ್ಮಸ್.
ಹಿಂದೆ ಸ್ಕ್ರೀನ್ ಕಲರು ಈ ಟೊಪ್ಪಿ ಕಲರು ಸೇಮ್ ಆಗ್ಬಿಟ್ಟೈತಿ.
ಮಮ್ಮಿ, ಈಗ ನಮ್ಮ ಮನ್ಯಾಗ ಇಂಥ ಕಲರ್ ಭಾಳ ಬಂದಾವ ಹಾಲ್ ಒಳಗ.
ಹಾಲ್ ಒಳಗೆ ಇಂಥ ಕಲರ್ ಜಾಸ್ತಿ ಆಗೈತಿ. ಸೋಫಾ ಕವರ್ ಮೆರೂನು, ನಂದು ಸ್ವೆಟರ್ ಮೆರೂನು, ಇವಾಗ ನೋಡ್ರಿ ಟೊಪ್ಪಿನೂ ಮೆರೂನು, ಹಾಗೆ ಸ್ಕ್ರೀನ್ ಮೆರೂನು, ಹಿಂದೆ ಕರ್ಟನ್ ಇದೆಲ್ಲ, ಸೊ ಕರ್ಟನ್ಸ್ ಮೆರೂನು, ಅನ್ವಿತಾ ಹಾಕಿರೋ ಡ್ರೆಸ್ ಮೆರೂನು, ಮೆರೂನ್ ಮೆರೂನ್ ಮೆರೂನು.
ನಂದು ಮಮ್ಮಿ, ನನ್ನ ಡ್ರೆಸ್ನು.
ನಾವು ಸ್ವಲ್ಪ ಮೆರೂನ್ ಅಂದ್ರೆ ಇಷ್ಟ, ಸೊ ಹಂಗಾಗಿ ಬರೀ ಎಲ್ಲ ಮೆರೂನ ತಗೊಬಿಟ್ಟಿದೀನಿ. ಬೇರೆ ಕಲರ್ ನೋಡಿದೆ ಬಟ್ ಇರಲಿಲ್ಲ. ಇದೇ ಕಲರ್ ಸೇಮ್ ಇತ್ತು. ಸೇಮ್ ಏನು ತಗೊಳ್ಳೋದು ಅಂತೇಳಿ ತಗೊಳ್ಳಿಲ್ಲ. ಮತ್ತು ಇನ್ನೊಂದು ಗ್ರೇ ಕಲರ್ ಇತ್ತು. ಸೊ ಗ್ರೇ ಕಲರ್ ಏನು ತಗೊಳ್ಳೋದು ಅಂತ ಗ್ರೇ ಕಲರ್ ತಗೊಳ್ಳಿಲ್ಲ.
ಅದು ಹೊಲಸಾಗುತ್ತ.
ಹೆಂಗದವು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಂಟರ್ ಸೀಸನ್ ಕ್ಯಾಪು ಚೆನ್ನಾಗಿ ಅನಿಸ್ತು, ನನಗಂತೂ ಇಷ್ಟ ಆಯಿತು. ಇದಕ್ಕೆ ಎಷ್ಟು ಅಂತಂದ್ರೆ
ಮತ್ತೆ ಇದು ಕ್ರಿಸ್ಮಸ್ಸಿಗನ ಚಲೋ ಮಮ್ಮಿ. ಇದು ಇದು ಐತ್ಲೆ.
ಕ್ರಿಸ್ಮಸ್ಗಂತ ಅಲ್ಲವ, ಥಂಡಿದಿಂದಾಗ ಹಿಂಗೆಲ್ಲಾದ್ರೂ ಟ್ರಿಪ್ ಹೋಗಿರ್ತೇವಲ್ಲ, ಸೊ ಅವಾಗ ಚಲೋ ಅನಿಸ್ತೈತಿ.
ಹಾ, ಅದ ಇದು ಕ್ರಿಸ್ಮಸ್ ಗತೆ jingle bell jingle bell jingle
ನೋಡಿ, ಕ್ರಿಸ್ಮಸ್ಗಂತ ಅನ್ಕೋಬಿಟ್ಟಿದಾರ. ಕ್ರಿಸ್ಮಸ್ಗೆಲ್ಲ ಹಿಂಗ ಥಂಡಿ ಒಳಗ ಎಲ್ಲಾರು ಹೊರಗೆ ಹೋಗ್ತೀವಲ್ಲ ತಿರ್ಗಾಡಕ, ಅವಾಗ ಹಾಕೊಳ್ಳೋದು.
ಗೊತ್ತ ಮಮ್ಮಿ. ಇದು ಇದು ಐತ್ಲೇ ಅದ ಒಂಥರ
ಚೆನ್ನಾಗೈತೆ ಫ್ರೆಂಡ್ಸ್. ಒಳಗಡೆನೂ ನೋಡ್ತಾ ಇರೋದು ಕ್ಲಾತ್ ಸಾಫ್ಟ್ ಆಗೈತಿ. ಇದಕ್ಕೆ ಎಷ್ಟು ಪ್ರೈಸ್ ಆಯ್ತು ಅಂತಂದ್ರ 150 150 ಕೊಟ್ವಿ. ಪರವಾಗಿಲ್ಲ, ನನಗೆ ವರ್ತ್ ಅಂತ ಅನಿಸ್ತು. ಒಂದ ತಗೋಬೇಕು ಅಂತೇಳಿ ಅನ್ಕೊಂಡೆ. 150 ಎಲ್ಲ ಪರವಾಗಿಲ್ಲ, ಕಡಿಮೆ ಇದೆಲ್ಲ ರೇಟ್ ಅಂಥೇಳಿ ಇನ್ನೊಂದೂ ತಗೊಂಡೆ ಎರಡು. ಸೊ ನನಗೂ ಆಗುತ್ತಾ ಅಂಥೇಳಿ ನೋಡೋಣ.
ಅರವಿಂದಿಗೆ ತಗೋಬೇಕು ಅನ್ಕೊಂಡೆ, ಆದ್ರ ಅರವಿಂದ್ ಬ್ಯಾಡ ಅಂತ. ಇಂತಾದ್ ಬೇಕು ನನಗೆ, ಇಂತಾದ್ ಬೇಕು.
ಫಸ್ಟು ಹೋಗಿದ್ದು ಅರಿವಿನ ತಗೋಬೇಕು ಅಂಥೇಳಿ, ಯಾಕಂದ್ರೆ ಅವನ್ನ ಸ್ವಲ್ಪ ಜಾಸ್ತಿ ಬೆಚ್ಚಗಿಡೋದಕ್ಕೆ ನಾವು ನೋಡ್ತೀವಿ. ಅವ್ನು ಸ್ವಲ್ಪ ಟೊಪ್ಪಿನೂ ಹಳೇದಾಗೈತಿ, ಸ್ವಲ್ಪ ಹರಿದೋದಂಗಾಗೈತಿ. ಅವಾಗ ತಗೋಬೇಕು ಅಂತೇಳಿ ಹೋದ್ರೆ ಅವ ಒಲ್ಲೆ ಅಂತ ಅಂದ. ಮತ್ತು ಹಸ್ಬೆಂಡ್ ಅವಾಗ ಬೇಡ, ಎಲ್ಲರೂ ಕಳ್ಕೊಂತಾನ ಅಂತಂದು ಹೇಳಿದ್ರು.
ಮತ್ತ ಅಲ್ಲಿ ಒಳಗುನು ಸ್ಮೂತ್ ಇತ್ತ ಬಾಜು.
ಮತ್ತು ಹೆಂಗಿದ್ರು ನಾವು ತಗೋಬೇಕು ಅಂತೇಳಿ ಅನ್ಕೊಂತಿದ್ದೆ, ನಮಗೂ ತಗೋಬೇಕು ಅಂತೇಳಿ ಎಷ್ಟೊಂದು ದಿನದಿಂದ ಅನ್ಕೊಂಡಿದ್ದೆ. ಸೊ ಎಲ್ಲೂ ಕಣ್ಣಿಗೆ ಬಿದ್ದಿರಲಿಲ್ಲ, ತಗೊಂಡಿರ್ಲಿಲ್ಲ. ಸೊ ನಿನ್ನೆ ಕೊಲ್ಲಾಪುರಕ್ಕೆ ಹೋದಾಗ ಚೆನ್ನಾಗಿ ಅನ್ನಿಸ್ತು, ತಗೊಂಡೆ ನೋಡ್ರಿ. ಹೆಂಗದ ಅಂತ ಹೇಳ್ರಿ. ಇದಕ್ಕೆ ಇದು 150 ಕೊಟ್ಟೈತಿ. ಎಷ್ಟೋ ಹೇಳಿದ್ರು ಅವರು, 250 ಏನೋ ಹೇಳಿದ್ರು. 250 ಹೇಳಿದ್ರು, ನಾನು 150 ಕೇಳಿದೆ, ಕೊಟ್ಟರು. ಆಮೇಲೆ ನೆಕ್ಸ್ಟು ಗಾಗಲ್ಸ್ ತಗೊಂಡ್ವಿ. ಒಂದಲ್ಲ ಎರಡಲ್ಲ, 4 ಗಾಗಲ್ ತಗೊಂಡಿವಿ.
ನೋಡ್ತಿರ್ಬೋದು ನಾಲ್ಕು ಗಾಗಲ್ ನನಗೆ ಮತ್ತು ಹಸ್ಬೆಂಡ್ಗೆ ತಗೋಬೇಕು ಅಂತೇಳಿ ಶಾಪ್ ಒಳಗೆ ಹೋದ್ವಿ. ಮತ್ತು ನಮಗೂ ಬೇಕು ಅಂತೇಳಿ ಮಕ್ಕಳು ಹಠ ಮಾಡಿದ್ರು. ಸೊ ಮಕ್ಳಿಗೂ ತಗೊಂಡ್ರಾಯ್ತು ಅಂತೇಳಿ ತಗೊಂಡ್ವಿ ನೋಡ್ರಿ. ಹೆಂಗೈತಂತೆ ಕಮೆಂಟ್ ಮಾಡಿ ಹೇಳ್ರಿ.
ಇದು ನಂದು ಫ್ರೆಂಡ್ಸ್.
ಸೊ ಈ ಗಾಗಲ್ಗೆ 150 ಕೊಟ್ವಿ.
ಇದು
ಆಕ್ಚುಲಿ ಕೂಲಿಂಗ್ ಗ್ಲಾಸ್ ತಗೋಬೇಕು ಅಂತೇಳಿ ಅನ್ಕೊಂಡಿದ್ದೆ.
ಇದು ನಮ್ಮ ಪಪ್ಪ ಅಂದ.
ಇರ್ಲಿ ಬಿಡಿ, ಇದೊಂದ್ಸತಿ ತಗೊಳ್ಳೋಣ, ಮತ್ತು ನೆಕ್ಸ್ಟ್ ಯಾವಾಗಾದ್ರೂ ತಗೊಳ್ಳೋಣ ಅಂತ. ಕೂಲಿಂಗ್ ಗ್ಲಾಸು ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. ಒಂದೆರಡು ಸತಿ ಕೇಳಿದ್ದೆ, 2000 ಮೇಲೆ ಹೇಳಿದ್ರು. ಒಂದು ನಿಯರ್ 3000ವರೆಗೂ ಹೇಳಿದ್ರು.
ಹಾ, 2000.
ಒಂದು ಗಾಗಲಿಗೆ 2000 ಇಂದ ಹಿಡಿದು 3000ವರೆಗೂ ಹೇಳಿದ್ರು. ಅಷ್ಟೊಂದು ಕಾಸ್ಟ್ಲಿ ಆಗುತ್ತಾ, ಹಸ್ಬೆಂಡ್ ಬೇಡ ಅಂತಂದ್ರು. ನನಗೊಂದು ಹಸ್ಬೆಂಡ್ಗೊಂದು ಯಾವಾಗಾರು ಒನ್ ಟೈಮ್ ತಗೊಳ್ಳೋಣ ಅಂತೇಳಿ ತಗೋಬೇಕು ಅಂತಂದ್ರೆ ಅಷ್ಟೊಂದು ಕಾಸ್ಟ್ಲಿ ಯಾಕೆ ಅಂತೇಳಿ.
ಪಪ್ಪ ಅಂದಿದ್ದು ಮಮ್ಮಿ. ಪಪ್ಪ ಬಹಳ ಡೀಪ್ ತಗೊಂಡೆ ನೋಡ.
ಹಸ್ಬೆಂಡ್ ನೋಡ್ರಿ ಈ ತರ ತಗೊಂಡಿದಾರ, ಅಂದ್ರೆ ಫುಲ್ಲು ಕಣ್ಣು ಇಲ್ಲೆಲ್ಲ ಕವರ್ ಆಗತ್ತ ಅಂತೇಳಿ. ಸೊ ಈ ಟೈಪ್ ತಗೊಂಡಿದಾರ.
ಗಾಡಿ ಓಡಿಸುವಾಗ.
ಬೈಕ್ ಅದು ಓಡಿಸ್ಬೇಕಾದ್ರ ಧೂಳದು ಹೋಗಂಗಿಲ್ಲ ಕಣ್ಣಿಗೆ ಅಂತೇಳಿ ಫುಲ್ಲು ಪ್ಯಾಕ್ ಆಗ ತಗೊಂಡ್ಬಿಟ್ಟಿದಾರ. ಸೊ ನೋಡ್ತಿರ್ಬೋದು, ಇಲ್ಲಿ ಫುಲ್ ಪ್ಯಾಕ್ ಆಗತ್ತ ನೋಡಿ, ಇಲ್ಲಿ ಫೇಸ್ ಹತ್ರ ಎಲ್ಲ ಪ್ಯಾಕ್ ಆಗ್ಬಿಡ್ತೈತೆ ಫುಲ್ಲು. ಈ ತರ ತಗೊಂಡಿದಾರ. ಇದು ಕೂಡ 150ನ. ಯಾವ ಇವೆಲ್ಲ ಹೆಂಗದಾವ ಅಂದ್ರೆ ನೋಡಕ ಜಾತ್ರೆ ಗಾಗಲ್ಸ್ ತರ ಅದಾವು. ಇವು ಮಕ್ಕಳದೆಲ್ಲ 50-50 ರುಪೀಸ್. ಇವನ್ ಹೆಚ್ಚುರಿ ಜಾಸ್ತಿ ಯೂಸ್ ಮಾಡಬಾರ್ದು.
50 ಅಲ್ಲ, 70.
70.
ಹ್ಮ್.
ಇನ್ನೊಂದು ಬೇರೆ ಯಾವ್ದೋ ನೋಡ್ತಾ ಇದ್ರು. ಸೊ ಅದು ಏನೋ 50 ಹೇಳಿದ್ರು, 70 ರುಪೀಸ್ ಅಂತ ನೋಡ್ರಿ. ಇವೆಲ್ಲ ಜಾತ್ರೆ ಗಾಗಲ್ಸ್ ಜಾಸ್ತಿನೂ ಯೂಸ್ ಮಾಡಬಾರ್ದು, ಕಣ್ಣಿಗೆ ಎಫೆಕ್ಟ್ ಅದು ಆಗ್ಬೋದು. ಎಲ್ಲಾದ್ರೂ ಹಿಂಗೆ ಟ್ರಿಪ್ ಹೋದಾಗ ಅಷ್ಟೇ ಯೂಸ್ ಮಾಡೋದನ್ನೇ, ಮತ್ತೆ ಭಾಳ ಹಾಕೊಳಕ್ ಹೋಗ್ಬೇಡ್ರಿ. ಸೊ ಇಷ್ಟೇ ನೋಡ್ರಿ ಫ್ರೆಂಡ್ಸ್, ಜಾಸ್ತಿ ಏನು ತಗೊಳ್ಳಿಲ್ಲ.
ಹಾ,
ಮತ್ತೆ ಡ್ರೆಸ್ ಅದು ನೋಡ್ಬೇಕು ಅಂತೇಳಿ ಅನ್ಕೊಂಡೆ. ಡ್ರೆಸ್ ಎಲ್ಲ ಸೇಮೇ ಇತ್ತು. ಇಲ್ಲಿ ಬೆಳಗಾವಿ ಮಾರ್ಕೆಟ್ ಒಳಗೆಲ್ಲ ಹೆಂಗಿತ್ತು ಬೆಳಗಾವಿ ಮಾರ್ಕೆಟ್, ಸೊ ಅಲ್ಲೂ ಕೊಲ್ಲಾಪುರ ಮಾರ್ಕೆಟ್ ಎಲ್ಲ ಹಂಗೆ ಇತ್ತು. ಸೇಮ್ ಇಲ್ಲಿರೋ ತರಾನೇ ಅಲ್ಲಿ ಅನ್ನಿಸ್ತು ನನಗೆ. ರೇಟ್ ಏನೋ ಕಡಿಮೆ ಅಂತ ಏನು ಅನ್ನಿಸ್ಲಿಲ್ಲ. ಕಡಿಮೆ ಇದ್ದಿದ್ರೆ ತಗೋಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ. ಬಟ್ಟೆನೂ ಅಷ್ಟೊಂದೇನು ಕ್ವಾಲಿಟಿ ಏನು ಇಷ್ಟ ಆಗ್ಲಿಲ್ಲ ನನ್ಗೆ. ಯಾವ್ದಾದ್ರು ಬಟ್ಟೆ ಇಷ್ಟ ಆದ್ರೆ ತಗೋಬೇಕು ಅಂತ ಹೇಳಿ ಅನ್ಕೊಂಡೆ, ಯಾವುದೇನು ಇಷ್ಟ ಆಗ್ಲಿಲ್ಲ.
ಆದ್ರೆ ಇದು ಸೈಜ್ ಸಣ್ಣದೈತ್ಲಿ ನಮ್ಮ ಮನ್ಯಾಗ ಇದ್ದಿದ್ದ
ಇಲ್ಲ, ಕರೆಕ್ಟ್ ಐತಿ.
ಇದನ್ ತಗೊಂಡು ಬಿಟ್ಟೇನ ಈಗ ಅಡವಿನ.
ಇಷ್ಟೇ ಗಾಗಲ್ಸ್, ಸ್ಟಿಕ್ಕರ್ ಪ್ಯಾಕೆಟ್, ಆಮೇಲೆ ಕ್ಯಾಪ್, ಆಮೇಲೆ ಐರನ್ ತವ, ಅಷ್ಟೇ 5 ಐಟಮ್ ತೊಗೊಂಬಂದಿದ್ದೀವಿ ಗಾಡಿ ಒಂದು.
ಇದು ಗಾಡಿ.
ಸೊ ಇಷ್ಟೇ ನೋಡ್ರಿ ಫ್ರೆಂಡ್ಸ್, ಇಷ್ಟೇ ಶಾಪಿಂಗ್ ಮಾಡಿದ್ದು ಕೊಲ್ಲಾಪುರಕ್ಕೆ ಹೋದಾಗ. ಮೊನ್ನೆ ಚಿಂಚ್ಲಿಗೆ ಹೋದಾಗಂತೂ ಅಲ್ಲಂತೂ ಏನೂ ಶಾಪಿಂಗ್ ಮಾಡಿಲ್ಲ. ಅಲ್ಲೇನೂ ಅಷ್ಟಾಗಿ ಏನೂ ಇರಲಿಲ್ಲ, ಇಷ್ಟು ಇಲ್ಲಿರೋ ಥರ ಶಾಪ್ಗಳು ಇರಲಿಲ್ಲ. ಮತ್ತೆ ಜ್ಯುವೆಲ್ರೀಸ್ ಯಾವುದಾದ್ರೂ ಸ್ವಲ್ಪ ಯೂನಿಕ್ ಡಿಸೈನ್ ಇರೋದಿದ್ರೆ ತಗೋಬೇಕು ಅಂತೇಳಿ ನೋಡಿದೆ. ಅಲ್ಲಿ ಯಾವುದು ಇಷ್ಟ ಆಗಲಿಲ್ಲ. ತುಂಬ ಸರ್ಚ್ ಮಾಡಿದೆ, ಯಾವುದು ಇಷ್ಟನೂ ಆಗಲಿಲ್ಲ.
ಮಮ್ಮಿ, ನಿಂಗ
ಆಲ್ಮೋಸ್ಟ್ ಎಲ್ಲ ಜ್ಯುವೆಲ್ರಿ ಅದಾವ ನನ್ನ ಕಡೆ, ಮತ್ತೇನು ತಗೊಳ್ಳೋದು ಅಂತೇಳಿ ತಗೊಳಕ್ ಹೋಗ್ಲಿಲ್ಲ. ಏನ್
ಅಲ್ಲ, ಶಾರ್ಟ್ ಮಂಗಲ್ಯ ಐತ.
ಅಲ್ಲಂತೂ ಮಂಗಳಸೂತ್ರಗಳಂತೂ ಯಪ್ಪ ಎಷ್ಟು ಕಲೆಕ್ಷನ್ಸ್ ಹಾಕಿದ್ರು. ಇಷ್ಟು ಶುದ್ಧ, ಇಷ್ಟು ಶುದ್ಧ, ಇಷ್ಟು ಶುದ್ಧ. ಇವಾಗಂತೂ ತುಂಬಾ ಹಾಕೊಳ್ತಿದಾರ. ಅದನ್ನು ಇವಾಗ ಟ್ರೆಂಡ್ ನಡ್ಯಾಕಂತೈತಿ, ಇಷ್ಟು ಶುದ್ಧ ಮಂಗಳಸೂತ್ರ ಹಾಕೊಳ್ಳೋದು, ಆರ್ಟಿಫಿಷಿಯಲ್ ಮಂಗಳಸೂತ್ರ.
ಮಂಗಲ್ ಆದ್ರ ಹಿಂಗಿರಂಗಿಲ್ಲ ಅದು ಒಂದು ಅದ ಪಿಕಾಕ್ ಹಂಗ ತರ್ತೈತಿ.
ಹಿಂಗಿರಂಗಿಲ್ಲ ಅದು, ಎರಡ ತಾಳಿ ಇರ್ತೈತಿ. ಒಬ್ಬೊಬ್ರು ಒಂದೊಂದ್ ರೀತಿ. ಒಟ್ನಲ್ಲಿ ಉದ್ದ ಇರ್ತೈತಿ, ಇಲ್ಲಿ ಇಷ್ಟು ದಪ್ಪ ಇಷ್ಟು ದಪ್ಪ, ಇವೆಲ್ಲ ಒಂಥರ ಡಿಫ್ರೆಂಟ್ ಆಗಿರುತ್ತ ಐತಿ. ಇವಾಗೆಲ್ಲ ಹಾಕೊಳಕ್ ಅಂತಾರ.
ನೀನ್ ಯಾವಾಗ ತಗೋತಿ? ನಾನು ಅಲ್ಲಿ ರೇಟ್ ಕೇಳಿನಿ ಅದನ್ನ. ಅವ್ರ ಅಂಕಲ್ 250 ನನ್ನ ಎಷ್ಟೋ ಹೇಳ್ರ.
ಎಷ್ಟೇ ಹೇಳಿದ್ರು. ನಾನು ಮುತ್ತಿನ ಸರ ಇವೆಲ್ಲ ಇದ್ವು, ಏನು ಏನು ತಗೊಳಕ್ ಹೋಗ್ಲಿಲ್ಲ. ಮತ್ತೆ ರಂಗೋಲಿ ಡಿಸೈನ್ ಅದು ತಗೋಬೇಕು ಅಂತ ಹೇಳಿ ಅನ್ಕೊಂಡೆ. ಪ್ಲೇಟ್ ಅಲ್ಲಿಂದ ಇಲ್ಲಿ ತಗೊಂಬರೋದು ಹೆವಿ ಆಗುತ್ತ, ಕೈಯಾಗ ಹಿಡ್ಕೊಂಡ್ ಬರಾಕ, ಕ್ಯಾರಿ ಮಾಡ್ಕೊಂಡ್ ಬರಾಕ ಸರಿ ಅನ್ಸಂಗಿಲ್ಲ ಬಸ್ನ್ಯಾಗ ಅದು ಅಂತೇಳಿ ತಗೊಳ್ಳಿಲ್ಲ. ಅದೇ ತರದ ರಂಗೋಲಿ ಪ್ಲೇಟ್ಸ್ಗಳು ಇಲ್ಲಿ ಬೆಳಗಾವಿದೊಳಗ ಸಿಗ್ತಾವು ದೀಪಾವಳಿ ಹಬ್ಬದ ಟೈಮ್ನಾಗ.
ಅದ್ ಒಂದ್ ಮಸ್ತ್ ಇತ್ತು ಮಮ್ಮಿ, ಅದ್ರ ಸ್ವಲ್ಪ ಏನದು ಮಸ್ತ್ ಇತ್ತು ಖರೆ, ಡ್ಯಾಮೇಜ್ ಆಗಿತ್ತು ಸ್ವಲ್ಪ ಅದು.
ಸೊ ಇಲ್ಲೇ ತಗೊಂಡ್ರಾಯ್ತು ಅಂತ ಹೇಳಿ ತಗೊಳ್ಳಿಲ್ಲ. ಒಂದ್ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಚೆನ್ನಾಗಿತ್ತು. ಚೆನ್ನಾಗಿದಾವ, ಹೆಂಗದಾವ ಡಿಸೈನ್ ಇಲ್ಲೆಲ್ಲ ಹೆಂಗದಾವ ರೇಟು ಅಂತ ಹೇಳಿ ನೋಡಿದೆ. 150 ಹೇಳಿದ್ರು ಒಂದು ರಂಗೋಲಿ ಪ್ಲೇಟ್. ಅದೇ ಕೈಗೆ ಹಿಡ್ಕೊಂಡು ಬರ್ಬೇಕಲ್ಲ ಬಸ್ನಾಗೆಲ್ಲ ಟ್ರಾವೆಲ್ ಮಾಡ್ಬೇಕಾದ್ರ, ಜರ್ನಿ ಮಾಡೋವಾಗೆಲ್ಲ ಕಷ್ಟ ಆಗ್ತೈತಿ ಅಂತೇಳಿ ಬಿಟ್ಟು ಬಂದೆ. ಸೊ ಅವೇನ್ ಸಿಗದೆ ಇರೋ ಏನಲ್ಲ, ಬೆಳಗಾವಿದಾಗನು ಸಿಗ್ತಾವಲ್ಲ. ಇನ್ನೂ ಸಿಗದೆ ಇರೋವು ಅಪ್ಪ ತಗೊಳ್ಳೇಬೇಕು, ನಮ್ ಕಡೆ ಎಲ್ಲ ಸಿಗಂಗಿಲ್ಲ ಇವು ಅಂದ್ರ ಇನ್ನೂ ತಗೋಬಹುದು. ಇಲ್ಲೆಲ್ಲ ಬೆಳಗಾವಿಯಲ್ಲಿ ಸಿಗೋ ಐಟಮ್ಸೇ ಅಲ್ಲೆಲ್ಲ ಇದ್ದಿದ್ದು. ಸೊ ಹಂಗಾಗಿ ತಗೋಲಿಲ್ಲ. ಇದೊಂದು ಐರನ್ ತಗೊಂಡು ಇಲ್ಲೂ ಸಿಗ್ತಾವು. ಸೊ ಇಲ್ಲಿ ಬಂದಾಗ ಒಂದು ಕೊಲ್ಲಾಪುರಕ್ಕೆ ಹೋದಾಗ ಇದೊಂದು ಐಟಮ್ ತಗೊಂಡಿದ್ವು ಅಂತೇಳಿ ಒಂದು ಮೆಮೊರಿ ಇರ್ಲಿ ಅಂತೇಳಿ ಓಕೆ ತಗೊಂಡ್ರಾಯ್ತು ಅಂತೇಳಿ ಇದೊಂದು ತಗೊಂಡೆ ನೋಡ್ರಿ. ಇದು ಈ ಐರನ್ ತವ ಮತ್ತೆ ವಿಂಟರ್ ಸೀಸನ್ ಕ್ಯಾಪ್, ಇದೊಂದು ಮೆಮೊರಿ ಇರ್ತಾವು.
ಮತ್ತೆ ಗಾಗಲ್ಸ್.
ಗಾಗಲ್ಸ್. ಸೊ ಎಷ್ಟು ಮೆಮೊರಿ ಇರುತ್ತಾ ಕೊಲ್ಲಾಪುರಕ್ಕೆ ಹೋದಾಗ ತಗೊಂಡೇವಿ ಅಂತೇಳಿ.
ಇದು
ಸೊ ಓಕೆ ಫ್ರೆಂಡ್ಸ್, ವ್ಲಾಗ್ ಭಾಳ ಲೆಂತಿ ಆಗಿಬಿಟ್ಟೈತಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ.
ನಿನ್ನೆ ಮಮ್ಮಿ
ಈ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.
ಬಾಯ್ ಬಾಯ್
ಅರವಿಂದ್ ಕೆಳಗೆ ಆಟ ಆಡಕ್ ಹೋಗಿದ್ದಾನ, ಈಗ ಜಸ್ಟ್ ಹೋದ.
ಮಮ್ಮಿ.
So okay friends, bye bye.
ಇವತ್ತು ಯಾಕೋ ನಾ ಸ್ಯಾಡ್ ಅದು, ಯಾಕಂದ್ರೆ ನಿನ್ನೆ ಬಂದೆವು.
ಏನು ಸ್ಯಾಡ್ ಏನಿಲ್ಲ, ಫುಲ್ ರೆಸ್ಟ್ ಮಾಡೈತಿ. ರೆಸ್ಟ್ ಅಂದ್ರೆ ಏನು, ಮನೆ ಕೆಲಸನ ಸಿಕ್ಕಾಪಟ್ಟೆ ಅಲ್ಲಿ ಅಲ್ಲಿ ಸಾಮಾನೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಹಾಕಿ ಹೋಗ್ಬಿಟ್ಟಿದ್ವಿ. ಸೊ ಅವನ್ನೆಲ್ಲ ಹತ್ತಿಟ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಹಂಗ ಮಾತಾಡಿದ್ರೆ ವ್ಲಾಗ್ ಭಾಳ ಲೆಂತಿ ಆಗಿಬಿಡ್ತೈತೆ, ಆಮೇಲೆ ನಿಮಗೂ ಬೋರ್ ಆಗ್ತೈತಿ. ಬಾಯ್ ಬಾಯ್.
ಬಾಯ್ ಬಾಯ್.